ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಶಿವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಶಿವ ಎಂಬ ಪದದ ಅರ್ಥವೇ ಮಂಗಳಕರ ಎಂಬುದು. ಶಿವನದು ಅತ್ಯಂತ ಸಂತೋಷದಾಯಕ ವ್ಯಕ್ತಿತ್ವ. ಶಂಕರ ಎಂಬ ಪದದಲ್ಲೂ ಅದೇ ಭಾವ ಇದೆ. ಅವನು ಪ್ರತಿಯೊಬ್ಬರ ಮನಸ್ಸಿಗೂ ಶಾಂತಿಯನ್ನು ನೆಮ್ಮದಿಯನ್ನು ಕೂಡ ಕೊಡ್ತಾನೆ ನಮ್ಮ ಸದಾಶಿವ. ಸಮುದ್ರ ಮಥನದಿಂದ ಕಾಲಕೂಟವೆಂಬ ಭಯಂಕರ ವಿಷ ಹುಟ್ಟಿಕೊಂಡಾಗ ಮತ್ತು ಅದರಿಂದ ಲೋಕವೇ ನಾಶವಾಗುವ ಆತಂಕ ತಲೆದೋರಿದಾಗ ಅದನ್ನು ತಾನೇ ನುಂಗಿ ವಿಷಕಂಠ ಎನಿಸಿಕೊಂಡವನು ನಮ್ಮ ಶಿವಪ್ಪ. ಹಾಗೆ ಪರಶಿವನಲ್ಲಿ ಆಡಂಬರವಿಲ್ಲ. ನಿಷ್ಕಲ್ಮಶ ಭಕ್ತಿಯಿಂದ ಯಾರೇ ಪೂಜಿಸಿದ್ರೂ ಕೂಡ ಅವನು ಒಲಿದು ಬಿಡ್ತಾನೆ. ಆಡಂಬರದ ಪೂಜೆಗಿಂತ ಅವನಿಗೆ ಬೇಡರ ಕಣ್ಣಪ್ಪನ ತ್ಯಾಗ ಇಷ್ಟವಾಯಿತು. ಕೊಡಗೂಸಿನ ಮುಗ್ಧ ಮನಸ್ಸು ಕೂಡ ಅವನಿಗೆ ಹತ್ತಿರವಾಯಿತು. ಹೇಗೆ ಅಂದರೆ ಮಾರ್ಕಂಡೇಯನ ನಿಷ್ಕಲ್ಮಶ ಭಕ್ತಿ ಅವನಿಗೆ ಆಪ್ತವಾಯಿತು. ನಿರಾಡಂಬರತೆ ಅವನ ಬಾಹ್ಯ ವ್ಯಕ್ತಿ ವ್ಯಕ್ತಿತ್ವದಲ್ಲಿ ಕೂಡ ಇದೆ. ಶಿವನಿಗೆ ವಿಶೇಷ ಆಭರಣಗಳಿಲ್ಲ. ಅವನು ಭಸ್ಮಲೇಪಿತ, ಮೈಗೆ ಹೊದ್ದಿಕೊಂಡಿರುವುದು ಚರ್ಮವನ್ನು, ಬೆಳ್ಳಿಯಲ್ಲ ಬಂಗಾರವಲ್ಲ. ಕೊರಳಲ್ಲಿರುವುದು ಕೂಡ ಮೂರು ಸುತ್ತಿನ ಹಾವು. ಹೀಗೆ ಇವತ್ತಿನ ನನ್ನ ವ್ಲಾಗ್ಸ್ನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you so much. Thank you friends.